ದೇವರಿಗೆ ಭಕ್ತನಿಗೆ ಅಡ್ಡಗೋಡೆಯಾಗಿ ನಿಲ್ತಕ್ಕಂಥ ಯಾವುದೇ ವ್ಯವಸ್ಥೆಯನ್ನು ಬೌದ್ಧತ್ವ ಒಪ್ಪೋದಿಲ್ಲ. ಪ್ರತಿಯೊಬ್ಬನಿಗೆ ಧಮ್ಮದ ಅವಶ್ಯಕತೆ ಇದೆ, ಆಯ್ಕೆಯ ಸ್ವಾತಂತ್ರ್ಯ ಅವರಿಗೆ ಇದೆ ಅಂತ ಸಾರಿದಂಥದ್ದು ನಮ್ಮ ಸಂವಿಧಾನ, ನಮ್ಮ ಸಂವಿಧಾನ ಕರ್ತೃ. ಇದನ್ನು ನಾವು ನೀವೆಲ್ಲ ಅರ್ಥ ಮಾಡಿಕೊಂಡು ಕೊಡುಗೆ ಎಂಬಂತೆ ಈ ವರ್ಷ ಈ ಸರ್ಕಾರ ಆಚರಣೆ ಮಾಡ್ತಕ್ಕಂಥ ಜಯಂತಿ ವಿಭಿನ್ನ ಅಥವಾ ಭಾವಚಿತ್ರಕ್ಕೆ ಅರಿಶಿನ, ಕುಂಕುಮ, ವಿಭೂತಿ, ಭಂಡಾರ ಹಚ್ಚುವಂತಿಲ್ಲ. ಹೇಗೆ ಮಾಡಬೇಕು ಅಂತ ಹೇಳಿದ್ರೆ, ವೇದಿಕೆಯ ಆ ಬಲಭಾಗದಲ್ಲಿ, ಬುದ್ಧ ಮೂರ್ತಿಯನ್ನಿಡ್ತಕ್ಕಂಥ ವೇದಿಕೆಯ ಬಲಭಾಗದಲ್ಲಿ ಎತ್ತರವಾದ ಒಂದು ಮೇಜಿನ ಮೇಲೆ ಒಂದು ಹೊಸ ಬಿಳಿ ಬಟ್ಟೆಯನ್ನು ಹಾಕಿ ಅದರ ಮೇಲೆ ತಥಾಗತ ಬುದ್ಧರ ಮೂರ್ತಿ ಅಥವಾ ಭಾವಚಿತ್ರವನ್ನು ಇಡತಕ್ಕದ್ದು. ಎರಡು, ಈ ಬುದ್ಧ ಮೂರ್ತಿಯ ಸುತ್ತ ವಿವಿಧ ಬಣ್ಣದ ಬಿಡಿ ಹೂಗಳನ್ನು ಜೋಡಿಸಿ ಅಲಂಕಾರ ಮಾಡುವುದು. ಮೂರು, ಒಂದು ವೇಳೆ ಇತರೆ ಭಾವಚಿತ್ರ ಇದ್ದರೆ ಅದಕ್ಕೆ ಬೇಕಾದರೆ ಹೂವಿನ ಹಾರೆ ಅವರು ಹಾಕ್ಕೊಳ್ಬೋದು ಅಂಥೇಳಿ. ನಾಲ್ಕು, ಬುದ್ಧ ಮೂರ್ತಿ ಅಥವಾ ಭಾವಚಿತ್ರದ ಮುಂದೆ ಮೂರು ಅಥವಾ ಐದು ಮೇಣದ ಬತ್ತಿಗಳನ್ನು ಬೆಳಗಿಸುವಂಥದ್ದು. ಅಗರಬತ್ತಿಯನ್ನು ಕೂಡ ಇದರಲ್ಲಿ ಹಚ್ಚಬಹುದಾಗಿದೆ. ಐದು ರೀತಿಯ ಹಣ್ಣುಗಳನ್ನು ಬುದ್ಧರ ಮಧ್ಯೆ ಇಡುವುದು, ಫಲಪುಷ್ಪ ಇಡುವ ಹಾಗೆ ಇಡುವಂಥದ್ದಿದೆ. ಬೋಧಿ ವೃಕ್ಷದ ಒಂದು ಸಣ್ಣ ರೆಂಬೆಯನ್ನು ಬುದ್ಧರ ತಲೆಯ ಮೇಲಿನ ತಲೆಯ ಮೇಲು ಭಾಗದಲ್ಲಿ ನೆರಳಿನ ರೂಪದಲ್ಲಿ ಇರಿಸುವಂತೆ ನಿಲ್ಲಿಸ್ತಕ್ಕಂಥದ್ದು ಅರಳಿ ಮಲೆ ಅರಳಿ ಮರದ ಒಂದು ಟೊಂಗೆಯನ್ನು. ಸ್ಥಳೀಯವಾಗಿ ಸಿಗ್ತಕ್ಕಂಥ ಬಂತೇಜಿಗಳು ಅಥವಾ ಬಿ ಅಂದರೆ ಬಿಕ್ಕುಗಳು ಅಥವಾ ಧಮ್ಮಾಚಾರಿಗಳು, ಉಪಾಸಕರು ಲಭ್ಯವಿಲ್ಲದಿದ್ದಲ್ಲಿ ಅವರ ಲಭ್ಯವಿದ್ದಲ್ಲಿ ಅವರ ಕೈಯಲ್ಲಿ ತಿಸರಣ ಪಂಚಶೀಲ ಪಠಣ ಮಾಡಿ ಸ್ವೀಕರಿಸಬೇಕು. ಬುದ್ಧಂ ಶರಣಂ ಗಚ್ಚಾಮಿ, ಧಮ್ಮಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ, ಇದನ್ನು ಮೂರು ಬಾರಿ ಒಂಬತ್ತಾಗುತ್ತೆ, ಅದನ್ನು ಮಾಡ್ತಕ್ಕಂಥದ್ದು. ಪಂಚಶೀಲಗಳನ್ನು ಪಠನೆ ಮಾಡ್ತಕ್ಕಂಥದ್ದು. ಆ ವೇದಿಕೆಯಲ್ಲಿ ಬುದ್ಧರ ಜೀವನ ಚರಿತ್ರೆ ಹಾಗೂ ಅವರ ಧಮ್ಮ ಉಪದೇಶಗಳನ್ನು ಹಾಗೂ ಭಾರತದಲ್ಲಿ ಬೌದ್ಧ ಧಮ್ಮಕ್ಕೆ ಕೊಟ್ಟ ಕೊಡುಗೆಗಳ ಬಗ್ಗೆ ಉಪನ್ಯಾಸ ನೀಡ್ತಕ್ಕಂಥದ್ದನ್ನು ಮಾಡುವಂಥದ್ದು. ಆಮೇಲೆ ಕೊನೆಯಲ್ಲಿ ಈ ಬಂತೇಜಿಗಳಿಂದ ಅಥವಾ ಧಮ್ಮಾಚಾರಿಗಳಿಂದ ಸಾಮೂಹಿಕವಾಗಿ ಸರಣತ, ಅಂದರೆ ನಾವು ವಂದನಾರ್ಪಣೆ ಮಾಡೋದನ್ನು ನಾವು ಸರಣತ ಅಂಥೇಳಿ ಪಾಲಿ ಭಾಷೆಯಲ್ಲಿ ಕರಿತೇವೆ. ಅದನ್ನು ಹೇಳೋದ್ರೊಂದಿಗೆ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೇವೆ. ಇಷ್ಟೇ. ಇದು ಸರಳ, ಇದು ಸತ್ಯ, ಇದು ಸುಂದರವಾಗಿದೆ. ಇಷ್ಟು ಆಚರಣೆ ಮಾಡಿದರೆ ಸಾಕು ಅಂಥೇಳಿ ನಾವು ಬುದ್ಧರ ನೆಲೆಗಟ್ಟಿನಲ್ಲಿ ಇಂಥ ಭಾವನೆಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಉತ್ಸಾಹಕರಾಗಿದ್ದೇವೆ.
ಅಂತ ದೇಶ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಬೇಕಾಗಿದ್ದು ಸಾಮಾಜಿಕ ಪ್ರಜಾಪ್ರಭುತ್ವ. ಆದರೆ ಇವತ್ತು ಈ ದೇಶದಲ್ಲಿ ನಡೀತಾ ಇರೋದು ರಾಜಕೀಯ ಪ್ರಜಾಪ್ರಭುತ್ವ. ಅದನ್ನು ಬದಲಾವಣೆ ಮಾಡಬೇಕು ಅನ್ನೋದು ಬಾಬಾ ಸಾಹೇಬರ ಮೇನ್ ಕಾನ್ಸೆಪ್ಟ್ ಇತ್ತು. ಮತ್ತು ಈ ಸಂವಿಧಾನದ ಮೂಲ ತಳಪಾಯ ಏನಿದೆ ಅದು ಬುದ್ಧಿಸಮ್ದೇ ತಳಪಾಯ ಇರೋದು. ಯಾಕೆಂದರೆ ಮೊಟ್ಟ ಮೊದಲು ಡೆಮೋಕ್ರಸಿನ ಪ್ರತಿಪಾದನೆ ಮಾಡಿದವರೇ ಬುದ್ಧ. ಅವ್ರ ಸಂಘದಲ್ಲಿ ಜ ಡೆಮೋಕ್ರಸಿ ಇತ್ತು. ಅಲ್ಲಿ ಯಾರು ದೊಡ್ಡವರು ಸಣ್ಣವರು ಅನ್ನೋ ಯಾವುದೇ ತಾರತಮ್ಯಗಳು ಇರಲಿಲ್ಲ ಅನ್ನೋದು ಮೊದಲನೇದು. ಎರಡನೇ ಪಾಯಿಂಟು, ಮೊನ್ನೆ ಯಾರೋ ಒಬ್ಬ ಜಡ್ಜು ಶಂಕರಾಚಾರ್ಯ ಅವರು ಸಮಾನತೆಗಾಗಿ ಹೋರಾಟ ಮಾಡಿದರು ಅಂತ ಅಂತಾರೆ. ಆದರೆ ಅದಕ್ಕಿಂತ ಮುಂದೆ ಮುಂಚೆ ಬಸವಣ್ಣನವರು ಸಮಾನತೆಗಾಗಿಯೇ ಹೋರಾಟ ಮಾಡಿದ್ದು. ಅದಕ್ಕಿಂತ ಮೊದಲು ಬಾಬಾ ಬುದ್ಧರು, ತಥಾಗತ ಗೌತಮ ಬುದ್ಧರು ಕೂಡ ಸಮಾನತೆಗಾಗಿಯೇ ಹೋರಾಟ ಮಾಡಿದ್ದಾರೆ. ಆ್ಯಕ್ಚುಲಿ ಶಂಕರಾಚಾರ್ಯವರು ಪ್ರಚ್ಛನ್ನ ಬುದ್ಧ ಅಂತ ಅವ್ರಿಗೆ ಇನ್ನೊಂದು ಹೆಸರಿದೆ. ಪ್ರಚ್ಛನ್ನ ಬುದ್ಧ ಇದರ ಅರ್ಥ ಏನು ಅಂತಂದರೆ, ಬೌದ್ಧರನ್ನು ನಾಶ ಮಾಡಿ, ಸಮಾನತೆಯನ್ನು ನಾಶ ಮಾಡಿ ಅಸಮಾನತೆ ತರಬೇಕು ಅನ್ನೋದು ಅವರ ಮೂಲ ಉದ್ದೇಶ ಆಗಿತ್ತು. ಅವರು ಮನುಸ್ಮೃತಿಯ ಪ್ರತಿಪಾದಕರಾಗಿದ್ದರು. ಅವರ ಹೇಳಿಕೆನ, ಜಡ್ಜ್ ಅವರ ಹೇಳಿಕೆನ ನಾವು ಡಿನೈ ಮಾಡ್ತೀವಿ, ಇವತ್ತು ವಿರೋಧಿಸ್ತೀವಿ. ಒಂದನೇದು. ಎರಡನೇದು. ಮೂರನೇದು, ಈಗ ಸೆನ್ಸಸ್ ನಡೀತಾ ಇದೆ ಕರ್ನಾಟಕ ರಾಜ್ಯದಲ್ಲಿ. ಜಾತಿಗಳ ಬಗ್ಗೆ ಸ ಇದು ಮಾಡ್ತಾ ಇದ್ದಾರೆ ಸಮೀಕ್ಷೆನ. ಈ ಸಮೀಕ್ಷೆಯಲ್ಲಿ ಬೌದ್ಧರನ್ನು ಕ ಇದು ಮಾಡ್ತಾ ಇದ್ದಾರೆ, ಕಡೆಗಣಿಸ್ತಾ ಇದ್ದಾರೆ. ಒಂದು ವೇಳೆ ಸೆನ್ಸಸ್ಸಲ್ಲಿ ಬೌದ್ಧರ ಸಂಖ್ಯೆ ಗೊತ್ತಾಗಿಲ್ಲ ಅಂದರೆ ಕರ್ನಾಟಕದಲ್ಲಿ ಬೌದ್ಧರ ಸಂಖ್ಯೆ ಜೀರೋ ಆಗ್ತದೆ. ಅದಕ್ಕಾಗಿ ನಾವು ಸರ್ಕಾರವನ್ನು ಡಿಮ್ಯಾಂಡ್ ಮಾಡ್ತೀವಿ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ವಿ ಪಿ ಸಿಂಗ್ ಸರ್ಕಾರ ಇದ್ದಾಗ ಒಂದು ಆದೇಶನ ಮಾಡಿದೆ. ಏನು ಅಂತಂದರೆ, ಯಾರು ಐವತ್ತರ ನಂತರದಲ್ಲಿ, ಸಾವಿರದ ಒಂಬೈನೂರ ಐವತ್ತರ ನಂತರದಲ್ಲಿ ಅಂದರೆ ಸಂವಿಧಾನ ಜಾರಿಯಾದ ನಂತರದಲ್ಲಿ ಯಾರಾದರೂ ಬೌದ್ಧ ಧರ್ಮಕ್ಕೆ ಮತಾಂತರ ಆಗಿದ್ದರೆ ಅವರನ್ನು ಎಸ್ ಸಿ ಎಸ್ ಟಿ ಅಂತ ಕನ್ಸಿಡರ್ ಮಾಡಬೇಕು ಅಂತ ಪಾರ್ಲಿಮೆಂಟ್ನಲ್ಲಿ ಅಮೆಂಡ್ಮೆಂಟ್ ಆಗಿದೆ. ಶೆಡ್ಯೂಲ್ಡ್ ಕಾಸ್ಟ್ ಅಮೆಂಡ್ಮೆಂಟ್ ಆ್ಯಕ್ಟ್ ಅಂತ ಆಗಿದೆ. ಆ ಆ್ಯಕ್ಟ್ ಇದ್ದರೂ ಕೂಡ ಇವತ್ತಿಗೂ ಕೂಡ ಬೌದ್ಧರನ್ನು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಒಂದು ಐದರಿಂದ ಹತ್ತು ಲಕ್ಷ ಜನ ಇದ್ದರು ಸ್ಟಾರ್ಟಿಂಗಲ್ಲಿ. ಈಗ ಅದರೆಲ್ಲ ಇಳಿಕೆಯಾಗಿ ಹತ್ತು ಸಾವಿರ ಏನೋ ಬಂದಿದೆ. ಈಗ ಈ ಸಂ ಏನಾದರೂ ಆದರೆ ಸೆನ್ಸಸ್ಸಲ್ಲಿ ಸಂಪೂರ್ಣವಾಗಿ ಜೀರೋಗೆ ಬಂದು ನಿಲ್ತದೆ. ನಾವೆಲ್ಲ ಬೌದ್ಧ ಜಯಂತಿ ಮಾಡೋಕೆ ಹೋಗ್ತಾ ಇದ್ದೀವಿ, ಬೌದ್ಧರ ಸಂಖ್ಯೆ ಇಲ್ಲ ಅಂದರೆ ಸರ್ಕಾರ ಯಾರು ಯಾರಿಗೋಸ್ಕರ ಬೌದ್ಧ ಜಯಂತಿ ಮಾಡ್ತಾ ಇದೆ? ಅದು ಇದು ನಮ್ಮ ಪ್ರಶ್ನೆ ಆಗಿದೆ. ಅದಕ್ಕಾಗಿ ಸರ್ಕಾರಕ್ಕೆ ನಾವು ಒಂದು ಮೆಮೊರಂಡಮನ್ನು ಮಾಡಿ, ಈಗ ನಾಗಮೋಹನ್ ದಾಸ್ ಅವರು ಏನಿದ್ದಾರೆ ಅವ್ರನ್ನ ನಾವು ಭೇಟಿ ಮಾಡಿ, ಬೌದ್ಧರ ಸಂಖ್ಯೆ ಕೂಡ ಇಲ್ಲಿ ಕರ್ನಾಟಕದಲ್ಲಿ ಇರೋದ್ರಿಂದ ಸೆನ್ಸಸ್ಸಲ್ಲಿ ಅವ್ರ ಹೆಸರನ್ನು ಬೌದ್ಧರು, ಕನ್ವರ್ಟೆಡ್ ಬೌದ್ಧರನ್ನು ಈ ಇದರಲ್ಲಿ ಪಟ್ಟಿನಲ್ಲಿ ಸೇರಿಸಬೇಕು ಅನ್ನೋದು ನಮ್ಮ ಮೇನ ಉದ್ದೇಶ ಆಗಿರೋದ್ರಿಂದ ಇಷ್ಟೇಳಿ ತಾವೆಲ್ಲ ತಾವೆಲ್ಲ ಬಂದು ನಮಗೆ ಸಹಕಾರ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೆ.
ಸಾವಿರದ ಇಪ್ಪತ್ತೈದರ ಸೋಮವಾರ ಈ ಕಾರ್ಯಕ್ರಮ ಇಡೀ ಜಗತ್ತಿನಾದ್ಯಂತ ಜರುಗುತ್ತೆ. ಕರ್ನಾಟಕದಲ್ಲಿ, ಕರ್ನಾಟಕದ ರಾಜಧಾನಿ ಕೇಂದ್ರವಾದಂತಹ ಬೆಂಗಳೂರಿನಲ್ಲಿ ಆ ದಿನ ಕೂಡ ಸರ್ಕಾರದ ವತಿಯಿಂದ ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಲಿಕ್ಕೆ ಪ್ರಾಯೋಜಿಸಿದ್ದಾರೆ. ಅದರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅಧ್ಯಕ್ಷತೆಯನ್ನು, ಇತರೆ ಸಚಿವರುಗಳು, ಸರ್ಕಾರಿ ಅಧಿಕಾರಿಗಳು, ಜನಸಾಮಾನ್ಯರು, ಮಾಧ್ಯಮದವರು, ಪೊಲೀಸ್ನವರು ಎಲ್ಲರೂ ಕೂಡ ಭಾಗವಹಿಸುವಂಥ ಆ ಕಾರ್ಯಕ್ರಮದ ಪ್ರಾರಂಭವನ್ನು ನಾವು ಮ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ವಿಧಾನಸೌಧ ಮುಂದಿನಿಂದ ಹೋಗಬೇಕು ಅಂತೇಳಿ ಪ್ರಸ್ತಾಪ ಮಾಡಿದ್ದೇನೋ ಇದೆ. ಆದರೂ ಕೂಡ ಸರ್ಕಾರ ಅಲ್ಲಿ ಟ್ರಾಫಿಕ್ ಕಾರಣಗಳಿಗಾಗಿ ಹಡ್ಸನ್ ಸರ್ಕಲ್ಲಿಂದ ರವೀಂದ್ರ ಕಲಾಕ್ಷೇತ್ರದವರೆಗೆ ಒಂದು ಮೆರವಣಿಗೆಯನ್ನು ಹೋಗಿ ಅಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅಂಥೇಳಿ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಅದರ ರೀತ್ಯ ಕಾರ್ಯಕ್ರಮ ನಡೆಯುತ್ತೆ. ತಾವು, ತಮ್ಮ ಸ್ನೇಹಿತರು, ಬಂಧು ಭಗಿನಿಯರು, ಎಲ್ಲ ಬುದ್ಧ ಅನುಯಾಯಿಗಳು, ಮಾನವ ಪ್ರೇಮಿಗಳು ಭಾಗವಹಿಸಿ ಅಂಥೇಳಿ ಈ ಮುಖೇನ ತಮ್ಮಲ್ಲಿ ಕೂಡ ವಿನಂತಿ ಮಾಡ್ತೇನೆ. ಧನ್ಯವಾದಗಳು. ನಾನು ಎಸ್ ಸಿದ್ದರಾಜು ಅಂಥೇಳಿ, ಆ, ನಾನು ಡೆಪ್ಟಿ ಕಮಿಷನರ್ ಆಫ್ ಪೊಲೀಸ್ ಆಗಿ ಇತ್ತೀಚೆಗಷ್ಟೇ ಇಲಾಖೆಯಿಂದ ಹೊರಗೆ ಬಂದು ಈ ಬೌದ್ಧ ಮಹಾಸಭಾದಲ್ಲಿ ಈಗ ಅಧ್ಯಕ್ಷನಾಗಿ ಕೂಡ ಈ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ದೇನೆ. ಇದಕ್ಕೆ ಎಲ್ಲ ಹಿರಿಯರು, ವಿಶೇಷವಾಗಿ ಮಲ್ಲಿಕಾರ್ಜುನ ಬಾಲ್ಕೆ ಸರ್ ಅವರು, ವೃತ್ತಿಯನ್ನು ಮಾಡಿದಂಥ ಮಂಗಳ ದೊಡ್ಡಮನಿಯವರು, ಮಹೇಂದ್ರ ಮಾಂಕಾಳೆಯವರು, ರಘು ಅವರು, ಚೂಡಾಮಣಿ, ಇನ್ನೂ ನಮ್ಮದು ದೊಡ್ಡ ಬಳಗ ಇದೆ. ನಾವು ಬೆಂಗಳೂರಲ್ಲಿ ಇದ್ದ ಕಾರಣಗಳಿಗಾಗಿ ನಾವು ನಿಮ್ಮ ಮುಂದೆ ಮಾತಾಡ್ತೇವೆ. ಎಡ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಸುಸಜ್ಜಿತವಾದ ಸಂಘಟಿತ.